ಡಿಕ್ಲೇರ್ ಮಾಡಬೇಕಾಗ್ತದೆ.
ನಿಮ್ಮ ಪ್ರಕಾರ ಒಪ್ಪಂದ ಆಗಿದೆ ಸರ್?
ಅಲ್ಲ ಸರ್,
ನನಗೆಲ್ಲೋ ಒಂದು ಕಡೆ ಮೆಸೇಜ್ ಸಿಕ್ಕಿದೆ, ಎರಡೂವರೆ ಎರಡು ವರ್ಷ ಒಪ್ಪಂದ ಆಗಿರೋದು ಸತ್ಯ, ಸಿದ್ದರಾಮಯ್ಯ ಸಾಹೇಬರು ಮಾತು ಕೊಟ್ಟಿದ್ದಾರೆ ಅನ್ನೋದು ನನಗೆಲ್ಲೋ ಒಂದು ಕಡೆ ಮೆಸೇಜ್ ಸಿಕ್ಕಿದೆ.
ಹ್ಮ್ ಹ್ಮ್ ಪ್ರಯತ್ನ ವಿಫಲವಾದರೂ ಪ್ರಾರ್ಥನೆ ವಿಫಲ ಆಗಲ್ಲ ಅಂತ ಇದ್ದಾರೆ ಈಗ ಡಿ ಕೆ ಶಿವಕುಮಾರ್ ಅವರು.
ಅವರು ಆಧ್ಯಾತ್ಮದಿಂದ ಹೇಳ್ತಾರೆ, ಪ್ರಯತ್ನನೂ ವಿಫಲ ಆಗಲ್ಲ, ಪ್ರಾರ್ಥನೆಯೂ ವಿಫಲ ಆಗಲ್ಲ, ಒಳ್ಳೇದಾಗ್ತದೆ.
ಅಲ್ಲ, ಈ ಎಲ್ಲ ಶಾಸಕರು ಪ್ರಾರ್ಥನೆ ಮಾಡ್ತಾ ಇದ್ರೆ ನೀವು ಸಹ ವಿಶೇಷವಾಗಿ ಪ್ರಾರ್ಥನೆ ಮಾಡ್ತಾ ಇದ್ರಿ ಅಂತ ಕೇಳ್ಪಟ್ವಿ ಇಲ್ಲಿ.
ನಾನು ಹೇಳದ್ನಲ್ಲ, ನಾನು ಯಾವತ್ತು ಡೇ ಒನ್ನಿಂದ ಅವರ ಅನುಯಾಯಿ, ಅವ್ರ ಫಾಲೋವರ್ಸು, ಅವ್ರು ಒಳ್ಳೇದನ್ನೇ ಬಯಸೋನು. ಅವ್ರು ಮುಖ್ಯಮಂತ್ರಿ ಆಗಬೇಕು ಅನ್ನೋದರಲ್ಲಿ ಮೊದಲಿಗ ನಾನೇ ಮಾಧ್ಯಮದಲ್ಲಿ ಮೊದಲನೇ ದಿನನೇ ಪ್ರಮಾಣವಚನ ಅವರ ಹೆಸರು ತಗೊಂಡಿದ್ದೀನಿ. ನಮ್ಮಂಥ ಯುವಕರನ್ನ ಇವತ್ತು ಪಕ್ಷದಲ್ಲಿ ಮುನ್ನೆಲೆಗೆ ತಂದು ಶಾಸಕನಾಗಿ ಮಾಡಿದ್ದಾರೆ, ಅಂಥವ್ರು ಮುಖ್ಯಮಂತ್ರಿ ಆಗಬೇಕು ಅನ್ನೋ ಬಯಸಿದ್ರೆ ತಪ್ಪೇನಿಲ್ಲ.
ಹೊಸದಾಗಿ
ಆಗ್ತದೆ.
ಹೈಕಮಾಂಡ್ಗೆ ಏನಾದ್ರು ನೀವಾಗ ಹೋಗ್ತೀರಾ ಸರ್ ಇದನ್ನು ಬಗೆಹರಿಸಿ ಅಂತಂದೇಳಿ?
ಅಲ್ಲ, ಈಗ ಹೈಕಮಾಂಡ್ ಮನವಿ ಮಾಡಿದ್ದೀವಿ, ನೋಡೋಣ ಅವ್ರು ಏನು ತೀರ್ಮಾನ ತಗೊಂತಾರೆ ತಗೊಳ್ಳಿ. ಅವ್ರೇನಾದ್ರು ಒಂದು ವಾರ ಹತ್ತು ದಿನದ ತಗೊಳ್ಳಿಲ್ಲ ಅಂದರೆ ಏನಾದ್ರು ಒಂದು ತೀರ್ಮಾನ ಮಾಡ್ಬೇಕಾಗ್ತದೆ.
ಅಲ್ಲ, ನೀವು ವಿಶೇಷವಾಗಿ ಸಂಕಲ್ಪ ಮಾಡಿದ್ರಿ ಅಂತ ಕೇಳ್ಪಟ್ವಿ.
ಮಾಡಿದ್ದೀನಿ, ಇಲ್ಲಿ ಇದು ಹೇಳಿದ್ನ ತೋರಿಸಿದೆ ನಿಮಗೆ, ಒಂದು ಇದನ್ನು ವ್ರತನೂ ಮಾಡ್ತಾ ಇದ್ದೀನಿ ಅಂತೇಳಿ ಮಾಡ್ತೀನಿ. ನಮಗೆ ಒಳ್ಳೇದಾಗಬೇಕು, ಒಳ್ಳೆ ನಾಡಿಗೆ ಒಳ್ಳೇದಾಗಬೇಕು, ನಮಗೆ ಕಾನ್ಸ್ಟಿಟ್ಯೂನ್ಸಿ ಒಳ್ಳೇದಾಗಬೇಕು, ನಮಗೆ ಬಯಸಿದವ್ರಿಗೆ ಒಳ್ಳೇದಾಗಬೇಕು ಅಂದ್ರೆ ಏನಾದ್ರು ಒಂದು ಮಾಡಲೇಬೇಕಾಗ್ತದೆ. ಯಾಕಂದ್ರೆ ದೈವ ಬಲ ನಂಬರ್ ನಾವು. ಹಂಗಾಗಿ
ಹ್ಮ್
ಅಲ್ಲ ಸರ್ ನಿಮ್ಮ
ಹಾಂ ಸರ್, ಈಗ ಮಾತುಕತೆ ಸರ್ ಹೈಕಮಾಂಡ್ ಮುಂದೆ ಆಗಿದೆ ಸರ್. ಈಗ ಹೈಕಮಾಂಡ್ ಅಷ್ಟೊಂದು ಅಸಮರ್ಥ ಆಗಿಬಿಟ್ಟಿದೆ ಹೇಗೆ ಅಂತ ಸರ್, ಒಂದು ಅಧಿಕಾರದ್ದು.
ಅಸಮರ್ಥ ಅಲ್ಲ, ಮೇಲಿನ ಮೇಲೆ ಚುನಾವಣೆಗಳು ಬರ್ತಿದೆ, ಮೇಲಿನ ಮೇಲೆ ಬೇರೆ ಬೇರೆ ಕಾರ್ಯ ಒತ್ತಡದಲ್ಲಿ ಹೈಕಮಾಂಡ್ ಇದೆ. ಆದರೂ ಸಹ ಅದ್ರ ಮಧ್ಯದಲ್ಲಿ ಇದನ್ನು ಪರಿ ಪರಿಗಣಿಸಿ ಮೊದಲನೇ ಆದ್ಯತೆಯಲ್ಲಿ ಬಗೆಹರಿಸಿದ್ರೆ ಉತ್ತಮ.
ಅಲ್ಲ, ರಾಜಕೀಯ ವಲಯದಲ್ಲಿ ಹೆಂಗ್ ಚರ್ಚೆ ಆಗ್ತಾ ಇದೆ, ಸಿದ್ದರಾಮಯ್ಯ ಹೈಕಮಾಂಡ್ಗೆ ಅನಿವಾರ್ಯ, ಡಿ ಕೆ ಶಿವಕುಮಾರ್ ಅವರು ಅಸಹಾಯಕರಾಗಿದ್ದಾರೆ ಅಂತ.
ನೋಡಿ, ಪ್ರತಿಯೊಬ್ಬ ಕಾರ್ಯಕರ್ತರು ಹೈಕಮಾಂಡಿಗೆ ಅನಿವಾರ್ಯ. ಆದರೆ ಪಕ್ಷಕ್ಕೆ ಕಿಂತ ದೊಡ್ಡವರು ಯಾವ ವ್ಯಕ್ತಿ ಇಲ್ಲ, ಪಕ್ಷಕ್ಕಿಂತ ವ್ಯಕ್ತಿ ದೊಡ್ಡವರು ಯಾರಿಲ್ಲ. ತಮಗೆ ಗೊತ್ತಿದೆ, ರಾಜಣ್ಣರು ಒಂದು ಹೈಕಮಾಂಡ್ ದೊಡ್ಡ ಸ್ಟೇಟ್ಮೆಂಟ್ ಕೊಟ್ಟಾಗ ರಾತ್ರಿ ಸ್ಟೇಟ್ಮೆಂಟ್ ಬೆಳಗ್ಗೆ ಸಸ್ಪೆಂಡ್, ವಜಾ ಮಾಡೋದು ಮಂತ್ರಿ ಸ್ಥಾನಕ್ಕೆ. ಅಂಥ ಹೈಕಮಾಂಡು ಕಾಂಗ್ರೆಸ್ನಲ್ಲಿ ಮಾತ್ರ ಇರೋದು. ಬಿ ಜೆ ಪಿಲಿ ಎಷ್ಟು ಬಂಡಾಯ ಇದೆ, ಕಿತ್ತಾಡ್ತಾರೆ, ವಿಧಾನಸೌಧದಲ್ಲಿ ಕಿತ್ತಾಡ್ತಾರೆ. ವಿರೋಧ ಪಕ್ಷ ನಾಯಕ ಅಶೋಕ್ ಮಾಡಿರ್ತಾರೆ, ಅಶೋಕ್ ಮಾತಾಡೋದೇ ಕಡಿಮೆ, ಬೇರೆ ಬೇರೆ ಎದ್ದೆದ್ದು ಮಾತಾಡ್ತಾರೆ. ಅಲ್ಲಿಲ್ಲ ಒಗ್ಗಟ್ಟು, ನಮ್ಮಲ್ಲಿರೋದೇ ಒಗ್ಗಟ್ಟು. ಸಿದ್ದರಾಮಯ್ಯ ಎದ್ದು ಹಿಂಗೆ ಒಂದ್ಸರಿ ತಿರುಗಿದ್ರೆ, ಡಿ ಕೆ ಸಾಹೇಬ್ರು ಒಂದ್ಸರಿ ಹಿಂಗೆ ತಿರುಗಿದ್ರೆ ಯಾರೋ ಎಮ್ ಎಲ್ ಎಗಳು ಎದ್ದೇಳಲ್ಲ, ಕೂತ್ಕೊಂತೀವಿ. ಅದು ನಮ್ಮಲ್ಲಿ ಬದ್ಧತೆ
ಯತೀಂದ್ರ ಸಿದ್ದರಾಮಯ್ಯ ಯಾಕೆ ಸರ್ ಮತ್ತೆ ಈಗ ಕಡಿವಾಣ ಹಾಕಕ್ಕಾಗ್ತಾ ಇಲ್ಲ ಅಂತ ಇದು?
ಕಡಿವಾಣ ಹಾಕಕ್ಕಾಗ್ತಾ ಇಲ್ಲ ಅಂತಲ್ಲ, ಈಗ ಆಗ್ತದೆ ನೋಡ್ರಿ, ಆಗ್ತದೆ, ಎಲ್ಲದಕ್ಕೂ ಸಮಯ ಅನ್ನೋದು ಬರ್ತದೆ.
ಅಲ್ಲ ನೀವೊಂದು ಸ್ಟೇಟ್ಮೆಂಟ್ ಅಲ್ಲ ಸರ್, ನೀವು ಸ್ಟೇಟ್ಮೆಂಟ್ ಕೊಟ್ಟಿದ್ದಕ್ಕೆ ನಿಮ್ಗೆ ಒಂದು ನೋಟಿಸ್ ಕೊಟ್ಟರು ಶಿಸ್ತು ಸಮಿತಿಯವರು.
ಶಿಸ್ತು ಶಿಸ್ತು ಅದು.
ಆದ್ರೆ ಅವರು ಇಷ್ಟು ಸ್ಟೇಟ್ಮೆಂಟ್ ಕೊಡ್ತಿದ್ದಾರೆ, ಆದ್ರೂ ಕೂಡ ಕೊ- ಏನು ಕೊಡ್ತಾ ಇಲ್ಲಲ್ಲ ಅಂತಂದು.
ನಾನು ನೋಟಿಸ್ ಕೊಟ್ಟಿದ್ದನ್ನ ಸ್ವಾಗತ ಮಾಡಿದೆ. ಈ ಹಿಂದೆ ಯತೀಂದ್ರ ಸಿದ್ದರಾಮಯ್ಯ ಪದೇ ಪದೇ ಮಾಧ್ಯಮಗಳಲ್ಲಿ ಬಂದು ಮಾತಾಡಿದ ಸಂದರ್ಭದಲ್ಲಿ ಹೈಕಮಾಂಡ್ ಗಮನ ಹರಿಸ್ಬೇಕು, ನೀವು ಕೇಳಿದ್ರಿ ಮುಖ್ಯಮಂತ್ರಿ ಮಗ ಅಂತ ಕೊಡ್ತಿಲ್ಲ ಅಂತೇಳಿ, ಮುಖ್ಯಮಂತ್ರಿ ಮಗ ಅಂತ ನಮ್ಮಲ್ಲಿ ಎಕ್ಸ್ಕ್ಯೂಸ್ ಇಲ್ಲ ಅಂತ ಮಂತ್ರಿನೇ ತೆಗೆದ ಮೇಲೆ ಮುಖ್ಯಮಂತ್ರಿ ಮಗಂದೇನು ಲೆಕ್ಕಕ್ಕೆ ತಗೊಳ್ಳೋದಿಲ್ಲ.
ಇಲ್ಲ ನನ್ನ.
ಸಂದರ್ಭ ಬರ್ತದೆ, ಹೈಕ ಹೈಕಮಾಂಡ್ ಎಲ್ಲದನ್ನೂ ವೀಕ್ಷಣೆ ಮಾಡ್ತಾ ಇದೆ.
ಅಲ್ಲ, ಶಾಸಕರ ಬಲ ಇಲ್ವಾ ಸರ್ ಡಿ ಕೆ ಶಿವಕುಮಾರ್ ಅವರಿಗೆ? ಅವರು ಎಷ್ಟೋ ಜನರನ್ನ ಹ್ಮ್
ನೂರ ಮೂವತ್ತೊಂಬತ್ತು ಜನ ಶಾಸಕರು ಬಲನು ಡಿ ಕೆ ಶಿವಕುಮಾರ್ ಅವ್ರ ಪರವಾಗಿದೆ.
ಹ್ಮ್
ಅದರಲ್ಲಿ ಎಸ್ಪೆಷಲಿ ನಮ್ಮಂಥ ಯೂತ್ಸ್, ನಾಳೆನೇ ಅವ್ರು ಏನು ಹೇಳಿದ್ರು ಮಾಡೋಕ್ಕೆ ಸಿದ್ಧವಾಗಿರೋಂಥ ನಲವತ್ತೈದು ಜನ ಯೂತ್ಸ್ ಇದ್ದೀವಿ.
ಏನು ಹೇಳಿದ್ರೆ ಮಾಡಕ್ಕೆ ರೆಡಿ ಸರ್?
ರಾಜೀನಾಮೆ ಕೊಟ್ಟು ಹೊರಗೆ ಬನ್ನಿ ಅಂದ್ರೂ ಬರಕ್
ನಾನು ಹೇಳದ್ಮೇಲೆ ಏನಾರು ಹೇಳಿ ಅಂದೆ, ಪ್ರಾಣ ಕೊಡೋದ್ರು ಕೊಡ್ತೀನಪ್ಪ, ಇನ್ನೇನು ಬೇಕ್ರಿ? ಅದಕ್ಕಿಂತ ದೊಡ್ಡದು ಯಾವ್ದಾರು ಇದೆಯಾ?
ಸರ್, ನಿಮಗೆ ಡಿ ಕೆ ಶಿವಕುಮಾರ್ ಅವರ ಕಟ್ಟ ಅನುಯಾಯಿ ಎಲ್ಲಿವರೆಗೂ ವೇಟ್ ಮಾಡ್ತೀರಾ ಸರ್ ಈಗ ಇದನ್ನ ಈ ಈ ಬೆಳವಣಿಗೆಗಳನ್ನ?
ಹೈಕಮಾಂಡ್ ತೀರ್ಪು ಬರೋವರೆಗೂ ವೆಯ್ಟ್ ಮಾಡ್ತೀವಿ.
ಹಾಂ, ಎರಡೂವರೆ ವರ್ಷದ ನಂತರ ಬಂದರು.
ಹೈಕಮಾಂಡ್ ಮೇಲೆ ನಂಬಿಕೆ ಇದೆ. ನಾನು ಹೇಳೋದಿಷ್ಟೇ, ಈಗ ಪದೇ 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 ಬೇರೆ ಬೇರೆ ಡೈವರ್ಟ್ ಆಗೋದು ಬೇಡ. ವಿಷಯ ಒಂದೇ ವಿಷಯ, ಒಂದೇ ಅಜೆಂಡಾ. ಹೈಕಮಾಂಡ್ ಮಧ್ಯಪ್ರವೇಶ ಮಾಡಲಿ. ನಾವು ಯಾವುದೇ ರೀತಿ ಒಪ್ಪಂದ ಮಾಡಿಲ್ಲ. ನಾವು ತೀರ್ಮಾನ ತಗೊಳ್ಳೋವರೆಗೂ ಇವರೇ ಮುಖ್ಯಮಂತ್ರಿ, ಎರಡೂವರೆ ಎರಡೂವರೆ ವರ್ಷ ಅಂತ ಯಾವುದೇ ಒಪ್ಪಂದಗಳಾಗಿಲ್ಲ ಅನ್ನೋದನ್ನ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ರೆ ನಾನು ಮಾಧ್ಯಮಕ್ಕೆ ಇನ್ನೊಂದು ಮುಖ್ಯಮಂತ್ರಿ ವಿಷಯ ಮಾತಾಡೋದು.
ಓಕೆ.